ದಸರಾ ಹಬ್ಬದ ಕುರಿತು ಜಾತಿ ಧರ್ಮದ ರಾಜಕಾರಣ ನಡೆಸುತ್ತಿರುವ ಬಿಜೆಪಿ ನಾಯಕರು ಪ್ರತಾಪ್ ಸಿಂಹ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಕ್ಕ ಪಾಠ ಕಲಿಸಬೇಕೆಂದು ಕಾಂಗ್ರೆಸ್ ಮುಖಂಡ ಬನವಾಸೆ ರಂಗಸ್ವಾಮಿ ಅವರು ಎಚ್ಚರಿಸಿದರು. ಅವರು ಬೂಕರ್ ಪ್ರಶಸ್ತಿ ವಿಜೇತರಾದ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡುವುದು ಕರ್ನಾಟಕಕ್ಕೆ ಹೆಮ್ಮೆಯ ವಿಚಾರ. ಸದಾ ಜಾತಿ ಧರ್ಮದ ಕುರಿತು ಮಾತನಾಡುವುದು ಸರಿಯಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯ ಹೊಸ ಉಸ್ತುವಾರಿ ಸಚಿವರಾಗಿ ನೇಮಕಗೊಂಡಿರುವ ಕೃಷ್ಣ ಬೈರೇಗೌಡರವರಿಗೆ ಸ್ವಾಗತ ಕೋರಿದ ಅವರು, ಅವರು ದಕ್ಷ ಹಾಗೂ ಪ್ರಾಮಾಣಿಕ ನಾಯಕರಾಗಿದ್ದು ಈಗಾಗಲೇ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ಒಗ್ಗೂಡಿಸುವ ಕೆಲಸದಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಇತ್ತೀಚಿನ ದಿನಗಳಲ್ಲಿ ಹೋದ ವಾರ ನಮ್ಮ ಸರ್ಕಾರದ ಪರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಮುಖ್ಯ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ದಸರಾ ಉದ್ಘಾಟನೆಗೆ ಈ ನಾಡಿನ, ನಮ್ಮ ಈ ಕರ್ನಾಟಕ ರಾಜ್ಯದ, ನಮ್ಮ ಜಿಲ್ಲೆಯ ಒಂದು ಕೆಚ್ಚೆದೆಯ ಹೆಣ್ಣುಮಗಳ ಆದಂತ ಭಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಆಹ್ವಾನವನ್ನು ಮಾಡಿದ್ದಾರೆ. ಇದನ್ನ ನಾನೊಬ್ಬ ಹಾಸನದ ಪ್ರಜೆಯಾಗಿ ನಾವೆಲ್ಲ ಮುಖಂಡರುಗಳು ಕೂಡ ತುಂಬಾ ಹೃದಯದಿಂದ, ತುಂಬ ಹೃದಯದಿಂದ ಅವ್ರನ್ನ ಇದನ್ನ ಸ್ವಾಗತವನ್ನ ಬಯಸ್ತಾ, ನಾನು ನಿನ್ನೆ ಮೊನ್ನೆ ಟಿವಿ ಮಾಧ್ಯಮದಲ್ಲಿ ಹಾಗೂ ಪತ್ರಿಕಾ ಹೇಳಿಕೆಯಲ್ಲಿ ನೋಡ್ತಾ ಇದ್ದೆ. ಈ ವಿಚಾರವಾಗಿ ಮೈಸೂರಿನ ಮಾಜಿ ಲೋಕಸಭಾ ಸದಸ್ಯರಾದಂತ ಪ್ರತಾಪ್ ಸಿಂಹ ಸಿಂಹಾರವರು ಹಾಗೂ ಆ, ಯತ್ನಾಳ್ರವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಏನಂತ ಹೇಳಿದ್ರೆ, ಇವರು ನಮ್ಮ ಧರ್ಮದವರಲ್ಲ, ನಮ್ಮ ಇವರಲ್ಲ, ಹಾಗಾಗಿ ಇವ್ರನ್ನ ಇವರು ಮುಸಲ್ಮಾನರಾಗಿದ್ದಾರೆ, ಇವರು ಹೆಸರನ್ನ ಪರಿಗಣಿಸೋದು ಎಷ್ಟು ಸೂಕ್ತ, ಇದು ನಾವು ಸರಿ ಕಾಣೋದಿಲ್ಲ, ಹಾಗೆ ಹೀಗೆ ಅಂತೇಳಿ ಹಲವಾರು ಬಿಜೆಪಿ ಮುಖಂಡರು ಕೂಡ ಇದಕ್ಕೆ, ಈ ಆಯ್ಕೆಗೆ ಒಂದು ಆಕ್ಷೇಪವನ್ನ ವ್ಯಕ್ತ ವ್ಯಕ್ತಪಡಿಸಿದ್ದಾರೆ. ನಾನು ಮೊದಲನೇದಾಗಿ ಹೇಳುವಂತದ್ದು ಪ್ರತಾಪ್ ಸಿಂಹರವ್ರಿಗೂ ಹಾಗೂ ಯತ್ನಾಳ್ರವ್ರಿಗೂ, ಸಂಸ್ಕೃತಿ ಅಂದ್ರೇನು, ಸಂಸ್ಕಾರ ಅಂತ ಹೇಳಿದ್ರೆ ಏನು, ಇದು ಎರಡು ಪದಗಳು ಇವರಿಗೆ ನನ್ಗೆ ಗೊತ್ತೇ ಇಲ್ವೇನೋ ಅಂತ ನನ್ನ ಭಾವನೆ. ಯಾಕೆಂತ ಹೇಳಿದ್ರೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಹಲವಾರು ಧರ್ಮವನ್ನ, ಜಾತಿಯನ್ನ ಮೀರಿ ಕೊಡುಗೆಗಳನ್ನ ಕೊಟ್ಟೋಗಿದ್ದಾರೆ. ಹಂಗ್ ಲೆಕ್ಕ ಹಾಕೊಂಡ್ರೆ ಈ ದೇಶ ಕಂಡಂತ ಮಹಾನ್ ವ್ಯಕ್ತಿ ಅಬ್ದುಲ್ ಕಲಾಂ ರವರು ರಾಷ್ಟ್ರಪತಿಯಾಗಿ ಆಳ್ವಿಕೆಯನ್ನ ಮಾಡ್ತಾರೆ. ಅದು ನಮ್ಮೆಲ್ಲರ ಒಂದು ಪುಣ್ಯ. ಅದೇ ರೀತಿ ನಮ್ಮ ನಾಡಿನ ಶ್ರೇಷ್ಠ ಕವಿಗಳಾದಂತ ನಿಸಾರ್ ಅಹಮದ್ ರವರು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ದಸರಾ ಉದ್ಘಾಟನೆಯನ್ನು ಸ್ವತಃ ಇದೇ ಪ್ರತಾಪ್ ಸಿಂಹ ಆಹ್ವಾನ ಮಾಡಿ, ಅವ್ರ ಜೊತೆಯಲ್ಲಿ ಇದ್ದಂತ ಫೋಟೋ ಕೂಡ ಇಲ್ಲೇ ಇದೆ, ನಾನು ಕೊಡ್ತೀನಿ ನಿಮಗೆ. ಇವರೇ ಅದನ್ನ ಸ್ವಾಗತ ಮಾಡಿದ್ದಾರೆ. ಹಾಗಿಲ್ದಂತ ಧರ್ಮ ಮತ್ತೆ ಜಾತಿ ಈಗ ಯಾಕೆ ತಂದ್ರು ಅಂತೇಳಿ ನನಗೆ ಆಶ್ಚರ್ಯ ಆಗ್ತದೆ. ಯಾಕೆಂತ ಹೇಳಿದ್ರೆ ಅದರಲ್ಲೂ ಒಬ್ಬ ದಿಟ್ಟ ಹೆಣ್ಮಗಳು, ನಮ್ಮ ಕನ್ನಡತಿ, ನಮ್ಮ ಜಿಲ್ಲೆಯ ಒಬ್ಬ ಸಾಧಕಿ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಆ ಒಂದು ಅಬೂಬಕರ್ ಪ್ರಶಸ್ತಿ ಅಂತ ಹೇಳಿದ್ರೆ ಅದು ಸಾಮಾನ್ಯದಲ್ಲ, ಅದು ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ, ಸಾರಿ, ಬೂಕರ್ ಪ್ರಶಸ್ತಿ. ಆ ಸಾಧನೆಗೆ ನಾವೆಲ್ಲ ಕೂಡ ಹೆಮ್ಮೆ ಪಡುವಂತ ವಿಚಾರ. ಇಂಥ ಹೆಣ್ಮಗಳು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಅದನ್ನ ಸ್ವಾಗತಿಸ್ಬೇಕು ವಿನಃ ಅದನ್ನೆಲ್ಲ ಕೆಟ್ಟದಾಗ ನೋಡುವಂಥದ್ದು ಒಳ್ಳೇದಲ್ಲ. ಯಾಕೆ ಇತ್ತೀಚಿನ ದಿನಗಳಲ್ಲಿ ನಾನು ಯತ್ನಾಳ್ರವ್ರನ್ನ, ಪ್ರತಾಪ್ ಸಿಂಹರವ್ರ ಗಮನಿಸ್ತಾ ಇದ್ದೀನಿ, ಅವರ ಪಕ್ಷದಲ್ಲೇ ಅವರಿಗೆ ಮಾನ್ಯತೆ ಇಲ್ಲ. ಹಾಗಾಗಿ
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ವೆಂಕಟೇಗೌಡ, ರಘು ದಾಸರಕೊಪ್ಪಲು, ಚಂದ್ರಶೇಖರ್, ಮೊಹಮ್ಮದ್ ಆರಿಫ್, ಅನುಕುಮಾರ್, ಬೋದೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.